ಮುಕ್ತಿನಾಗ ಫಿಲಂಸ್ ವತಿಯಿಂದ ಡೈರೆಕ್ಟರ್ ಎಸ್ ಕೀರ್ತಿವರ್ಧನ್ ಕಿರಿಕ್ ಚಿತ್ರದ ಹೀರೋ ರವಿಶೆಟ್ಟಿ ಹುಟ್ಟುಹಬ್ಬದಂದೇ ಎರಡನೇ ಫಿಲಂ ನಾಯಕ ನಟನಾಗಿ ಅಭಿನಯಿಸುತ್ತಿರುವ ಚಿತ್ರದ ಪೋಸ್ಟರ್ ಬಿಡುಗಡೆ ಮಾಡಿದ ಚಿತ್ರತಂಡ ಚಿತ್ರದ ಪೋಸ್ಟರ್ ಲಾಂಚ್ ಮಾಡಿದ ಚಿತ್ರತಂಡ ಚಿತ್ರದ ಬಗ್ಗೆ ನಮ್ಮೊಂದಿಗೆ ಒಂದಿಷ್ಟು ಮಾಹಿತಿ ಹಂಚಿಕೊಂಡಿದ್ದು ಹೀಗೆ ನಮಸ್ತೆ ಇವತ್ತು ಖುಷಿಯಾದ ದಿನ ಕಾರಣ ಇಷ್ಟೇ ನಮ್ಮ ಕಿರ್ಕ್ ಸಿನಿಮಾ ಅಂತ ಒಂದು ಸಿನಿಮಾ ಮಾಡಿದ್ವಿ ಇರೀ ಕರ್ನಾಟಕ ಜನತೆಗೆ ನಾನು ಸ್ಪೆಷಲ್ ಆಗಿ ಥ್ಯಾಂಕ್ಸ್ ಹೇಳ್ತೀನಿ ಯಾಕೆ ಅಂತಂದ್ರೆ ಎರಡನೇ ವಾರದ ಹತ್ರ ಚೆನ್ನಾಗ್ ಹೋಗ್ತಿದೆ ನಾನು ಕಂಡಂಗೆ ನಾಗಮಂಗ್ಲ ಆಗಿರ್ಬೋದು ಹುಣಸೂರ್ ಆಗಿರ್ಬೋದು ಅದ್ಬಿಟ್ರೆ ಬೆಂಗಳೂರಲ್ಲಿ ಮೀರಜ್ ಸಿನಿಮಾಸ್ ಆಗಿರ್ಬೋದು ಗುರುಸಿದ್ದೇಶ್ವರ್ ಆಗಿರ್ಬೋದು ಎಲ್ಲ ಕಡೆ ಸಕ್ಸಸ್ಫುಲ್ ಆಗಿದೆ ಇದೇ ಖುಷಿನಲ್ಲಿ ಒಂದು ಸೇಮ್ ನಮ್ಮ ನಾಗ ಫಿಲ್ಮ್ಸ್ ಲಾಂಛನದಲ್ಲಿ ಎರಡನೇ ಸಿನಿಮಾ ಸ್ಟಾರ್ಟ್ ಆಗ್ತಿದೆ ಅದಕ್ಕೆ ನಾನೀಗ ಕ್ಯಾಮ್ರಾಮನ್ ಆಗಿದ್ದವನು ನಿರ್ದೇಶಕನ ಸ್ಥಾನವನ್ನ ಪಡ್ಕೊಂಡಿದ್ದೀನಿ ಬಟ್ ಖುಷಿಯಾದ ವಿಚಾರ ಒಂದು ಕಡೆ ಆದರೆ ಒಂದು ಕಡೆ ಭಯ ಏನಂತಂದ್ರೆ ಕ್ಯಾಮ್ರಾಮೂ ಡೈರೆಕ್ಟ್ ಮಾಡ್ತಿದ್ದೀನಿ ಅಂತ ಅಂದಾಗ ಸ್ವಲ್ಪ ಭಯ ಆಗುತ್ತೆ ಯಾಕೆಂದರೆ ಮೊದಲನೇ ಬಾರಿ ನಿರ್ದೇಶನಕ್ಕೆ ಕೈ ಹಾಕಿದ್ದೀನಿ ನಮ್ಮೆಲ್ಲರ ಸಹಕಾರ ಅಂದರೆ ನಮ್ಮ ರುದ್ರಾರಾಧ್ಯ ಅಂದರೆ ನಮ್ಮ ಅಣ್ಣ ರಾಜೇಶ್ ಅಣ್ಣವ್ರಾಗಿರ್ಬೋದು ಆಗಿರ್ಬೋದು ದೀಪಕ್ ಗೌಡ್ರಾಗಿರ್ಬೋದು ನಮ್ಮ ನಾಗರಾಜ್ ಆಗಿರ್ಬೋದು ಮತ್ತು ಹರೀಶ್ ಶೆಟ್ಟಿ ಆಗಿರ್ಬೋದು ನಮ್ಮ ಕೋ ಪ್ರೊಡ್ಯೂಸರ್ ರಾಜೇಶ್ ದೇವಲಪುರ ಆಗಿರ್ಬೋದು ಇವ್ರಿಗೆಲ್ರಿಗೂ ಸ್ಪೆಷಲ್ ಥ್ಯಾಂಕ್ಸ್ ನನ್ನ ಮೇಲೆ ನಂಬಿಕೆ ಇಟ್ಟು ಒಂದು ಒಳ್ಳೆ ಸಿನಿಮಾನ ಮಾಡಿ ಒಂದು ಒಳ್ಳೆ ಕಥೆನ ಮಾಡಿ ಅಂತ ಹೇಳಿದರು ಆ ನಿಟ್ಟಿನಲ್ಲಿ ಕತೆಗೆ ಕೈ ಹಾಕಿದ್ದೀವಿ ಇದಕ್ಕೆ ಸ್ಪೆಷಾಲಿಟಿ ಕತೆಗೆ ಮೂಲಭೂತ ಅಂತ ಅಂದ್ರೆ ನಮ್ಮ ರಾಜೇಶಣ್ಣನೇ ನಮ್ಮ ರೈಟ್ ಹ್ಯಾಂಡ್ ಯಾಕೆಂದ್ರೆ ಕೆಲವೊಂದು ನೈಜ ಘಟನೆಗಳನ್ನ ಇಟ್ಟುಕೊಂಡು ಒಂದು ಸಿನಿಮಾ ಮಾಡ್ತಾ ಇದ್ವಿ ನಮಗೆ ಸಿನಿಮಾ ಅಂತ ಅಂದಾಗ ಒಂದು ಇನ್ಸ್ಪಿರೇಷನ್ ಆಗುವಂಥದ್ದು ಏನಂತಂದರೆ ಓಮ್ ಆಗಿರ್ಬೋದು ಜೋಗಿ ಆಗಿರ್ಬೋದು ಈ ನಿಟ್ಟಿನಲ್ಲಿ ಒಂದು ಹೊಸ ತಂಡದಲ್ಲಿ ಒಂದು ಹೊಸ ಸಿನಿಮಾ ಮಾಡಬೇಕು ಅಂತ ಅನ್ನಿಸ್ತು ಆ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದೀವಿ ಈಗ ಎಲ್ಲ ಕಲಾವಿದರ ಆಯ್ಕೆ ಆಗಿರ್ಬೋದು ತಂತ್ರಜ್ಞರ ಆಯ್ಕೆ ಆಗಿರ್ಬೋದು ಮುಂದಿನ ದಿನಗಳಲ್ಲಿ ಎಲ್ಲದಕ್ಕೂ ನಾನು ಅದಕ್ಕೆ ನಿಮ್ಮ ಮುಂದೆ ಮಾತಾಡ್ತೀನಿ ಇಡೀ ನನ್ನ ತಂಡಕ್ಕೆ ಥ್ಯಾಂಕ್ಸ್ ಹೇಳ್ತಾ ಹಾಗೆ ನನ್ನ ಕಿರಿಕ್ ಚಿತ್ರವನ್ನು ಗೆಲ್ಲಿಸಿದ್ದಕ್ಕೆ ಸ್ಪೆಷಲಿ ಕರ್ನಾಟಕ ಜನತೆಗೆ ನಾನು ಸ್ಪೆಷಲ್ ಥ್ಯಾಂಕ್ಸ್ ಹೇಳ್ತೀನಿ ಥ್ಯಾಂಕ್ ಯು ಸೋ ಮಚ್ ಹಾಯ್ ನಮಸ್ತೆ ಎಲ್ರಿಗೂ ನಮಸ್ಕಾರ ನನ್ನ ಸಿನಿಮಾ ಮೊದಲನೇ ಸಿನಿಮಾ ಕಿರಿಕ್ ಸಿನಿಮಾ ಕರ್ನಾಟಕ ರಾಜ್ಯಾದ್ಯಂತ ಯಶಸ್ವಿ ಪ್ರದರ್ಶನಗೊಳ್ತಾ ಇದೆ ಎರಡನೇ ವಾರ ಮುನ್ಮಗೆ ಮೂರನೇ ವಾರದ ಹತ್ರ ಕಾಲ್ ದಪ್ಪ ಆಗ್ತಾ ಇದೆ ಈ ಒಂದು ಯಶಸ್ವಿಗೆ ನಾನು ಇಡೀ ಚಿತ್ರತಂಡಕ್ಕೆ ಎಲ್ಲ ನನ್ನ ಟೆಕ್ನಿಷಿಯನ್ಸ್ಗೆ ಎಲ್ಲ ನಮ್ಮ ಪ್ರೊಡ್ಯೂಸರ್ಸ್ಗೆ ನನ್ನ ಆತ್ಮೀಯ ಸ್ನೇಹಿತರುಗಳಿಗೆ ನನ್ನ ಫ್ಯಾಮಿಲಿ ಮೆಂಬರ್ಸ್ಗೆ ಎಲ್ರಿಗೂ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನ ಇಟ್ಟಿಸ್ತೀನಿ ಹಾಗೆ ನನ್ನ ಮಾಧ್ಯಮ ಮಿತ್ರರು ನಾನು ಇಲ್ಲಿವರೆಗೂ ಪುಷ್ ಮಾಡಿರೋದಕ್ಕೆ ಅವರಿಗೂ ಕೂಡ ಧನ್ಯವಾದಗಳನ್ನ ಅಪಿಸ್ತೀನಿ ಹಾಗೆ ಈ ದಿನ ಏನಪ್ಪಾ ಅಂದರೆ ಇನ್ನೊಂದು ಎರಡನೇ ಸುದಿನ ನನ್ನ ಎರಡನೇ ಸಿನಿಮಾ ಡೆಡ್ಲಿ ಅಂತ ಒಂದು ಅನೌನ್ಸ್ಮೆಂಟ್ ಮಾಡ್ತಾ ಇದ್ದಾರೆ ಹಾಗೂ ಅವ್ರಿಗೂ ನನ್ನ ಪ್ರೊಡ್ಯೂಸರ್ ನಾಲ್ಕು ಜನ ಮೊದಲನೇ ಸಿನಿಮಾಗೆ ಇಬ್ಬರ ಪ್ರೊಡ್ಯೂಸರ್ ಇದ್ರು ಈ ಸಿನಿಮಾಗೆ ಇನ್ನಿಬ್ರು ಹುಲಿಗಳು ಬಂದಿದ್ದಾರೆ ಅವ್ರಿಗೂ ಕೂಡ ನಾನು ಧನ್ಯವಾದಗಳನ್ನ ಅರ್ಪಿಸ್ತೀನಿ ಥ್ಯಾಂಕ್ ಯು ಸೊ ಮಚ್ ಎಲ್ರಿಗೂ ನಮಸ್ಕಾರ ತುಂಬಾ ಖುಷಿ ಆಗುತ್ತೆ ಯಾಕಂದ್ರೆ ಒಂದು ಒಳ್ಳೆ ಟೀಮು ಯಾವಾಗ್ಲೂ ಒಂದು ಸಿನಿಮಾ ಮಾಡಿದಾಗ ಒಂದೇ ಸಿನಿಮಾಗೆ ಹೊಸ ತಂಡಗಳು ಇನ್ನೊಂದು ಸಿನಿಮಾ ಮಾಡೋ ಧೈರ್ಯ ಮಾಡಲ್ಲ ನಾನ್ ಕಂಡಂಗೆ ಯಾಕೆ ಅಂದ್ರೆ ಅಲ್ಲೇ ನೋವು ತಿನ್ಬಿಟ್ಟಿರ್ತಾರೆ ಒಂದ್ ಸಿನ್ಮಾ ತರಲಿಕ್ಕೆ ತುಂಬಾ ಕಷ್ಟವನ್ನ ಪಟ್ಟಿರ್ತಾರೆ ಅಂಥದ್ರಲ್ಲಿ ಈ ಒಂದು ಒಳ್ಳೆ ತಂಡ ಎರಡನೇ ಸಿನಿಮಾವನ್ನ ಅನೌನ್ಸ್ ಮಾಡ್ತಾ ಇದೆ ಡೆಡ್ಲಿ ಅಂತ ಹೇಳಿ ಬಹಳ ಸಂತೋಷ ಆಗಿದೆ ಜೊತೆಗೆ ಒಂದ್ ಸಿನ್ಮಾ ಮಾಡ್ಬೇಕಾದ್ರೆ ಮನಸ್ತಾಪಗಳು ಬೇಜಾರು ಏನೇನೋ ಆಗೋಗ್ಬಿಟ್ಟು ಟೀಮ್ ಹೊಡೆದೋಗುತ್ತೆ ಆದ್ರೆ ಈ ತಂಡದಲ್ಲಿ ಆ ತರದ್ ಯಾವ್ದು ಆಗಿಲ್ಲ ಅಹ್ ತಂಡ ಏನಿತ್ತು ಹಳೆ ಕಲಾವಿದ್ರು ಸಿನಿಮಾದಲ್ಲಿ ಏನ್ ಮಾಡಿದ್ರು ಕಿರಿಕ್ ಸಿನಿಮಾದಲ್ಲಿ ಅದೇ ಕಲಾವಿದ್ರುಗಳ್ನು ಈ ಸಿನಿಮಾದಲ್ಲೂ ಕಂಟಿನ್ಯೂ ಮಾಡ್ಕೊಂಡು ಕಲಾವಿದರಿಗೆ ಒಂದು ಸಪೋರ್ಟ್ ಅನ್ನು ಮಾಡ್ತಾ ಇದಾರೆ ನಿಜವಾಗ್ಲು ಖುಷಿ ಕೊಡುವಂತ ವಿಚಾರ ಯಾಕೆ ಅಂತ ಹೇಳಿದ್ರೆ ಹೊಸ ತಂಡ ಕಟ್ಕೊಂಡ್ ಬಂದು ಅವತ್ತು ಅದೇ ಅದ ಹೇಳದ್ನಲ್ಲ ಲಾಸ್ಟ್ ಟೈಮ್ ಹೇಳಿದ್ದೆ ನಾನು ಏನೂ ಇಲ್ಲದೆ ಆ ಸಿನಿಮಾವನ್ನ ಅದ್ಭುತವಾಗಿ ತೆರೆಗೆ ತಂದ್ರು ಇವತ್ತು ಅವತ್ತು ಎರಡು ಇಬ್ರು ಪ್ರೊಡ್ಯೂಸರ್ ಇದ್ರು ಇವತ್ತು ನಾಲ್ಕು ಜನ ಇದ್ದಾರೆ ತಾಕತ್ ಜೋರಾಗಿದೆ ಯಾಕೆ ಅಂದ್ರೆ ಕಮಿಟ್ಮೆಂಟ್ ಅಂದ್ರೆ ಅಲ್ಲಿ ಇಲ್ಲಿ ಕಾಂಪ್ರಾಗಿ ಸಿನಿಮಾ ಮಾಡಿದಾಗ ಏನೆಲ್ಲ ಆಗುತ್ತೆ ಅನ್ನೋದು ನಾವು ನೋಡಿದಿವಿ ಬಟ್ ಈ ಸರಿ ಆ ಎಲ್ಲೂ ಕಾಂಪ್ರಮೈಸ್ ಇಲ್ದೇನೆ ಅದ್ಭುತವಾಗಿ ಬರುತ್ತೆ ಅನ್ನೋ ಒಂದು ನಂಬಿಕೆ ಅಂತೂ ನಂಗೆ ತುಂಬಾ ಚೆನ್ನಾಗಿದೆ ಎರಡು ವಾರ ಆಗಿದೆ ಆಲ್ರೆಡಿ ಕಿರಿಕು ಅದು ನಡೀತಾ ಇರ್ಬೇಕಾದ್ರೆ ಇನ್ನೊಂದ್ ಸಿನ್ಮಾ ಅನೌನ್ಸ್ ಆಗ್ತಿರೋದು ತುಂಬಾ ಖುಷಿ ಪಡೋ ವಿಚಾರ ಜೊತೆಗೆ ತುಂಬಾ ಇವ್ರ ಧೈರ್ಯ ಮೆಚ್ಚಲೇಬೇಕು ಎಸ್ಲೇಬೇಕು ಯಾಕೆ ಅಂದ್ರೆ ಎಲ್ಲಾ ಒಳ್ಳೆ ತಂಡ ಇಟ್ಕೊಂಡಿದ್ದಾರೆ ಒಳ್ಳೇದಾಗ್ಲಿ ಈ ಸರಿ ನಮ್ಮ ಡೈರೆಕ್ಷನ್ ಮಾಡ್ತಿದಾರೆ ಯಾಕಂದ್ರೆ ಅವರು ನಾವು ಲಾಸ್ಟ್ ಟೈಮ್ ವರ್ಕ್ ಮಾಡ್ಬೇಕಾದ್ರೆ ಹೇಳೋರು ನಮ್ಗೆ ಹಂಗ್ ಮಾಡೋಣ ಪಜಿ ಹಿಂಗ್ ಮಾಡೋಣ ಅಂತೆಲ್ಲ ಸೊ ಆ ಫ್ರೀನೆಸ್ ಕೊಟ್ಟಿದ್ದಕ್ಕೆ ನಮಗೂ ಆ ಕೆಲಸ ಮಾಡೋಕ್ಕೆ ತುಂಬಾ ಖುಷಿ ಆಗ್ತಿತ್ತು ಕಾಯ್ತಿದ್ದೀನಿ ಈ ಸಿನಿಮಾದಲ್ಲಿ ನೈಜ ಘಟನೆಗಳನ್ನ ಇಟ್ಕೊಂಡು ಶೂಟ್ ಮಾಡ್ತೀವಿ ಅಂತೆಲ್ಲ ಅನ್ಕೊಂಡಿದ್ದಾರೆ ಯಾವ ಥರ ಬರುತ್ತೆ ಯಾಕಂದ್ರೆ ಲಾಸ್ಟ್ ಟೈಮ್ ಆ ಫೈಟ್ ಎಲ್ಲ ನೋಡಿದಾಗ ನನಗೆ ಫಸ್ಟ್ ಟೈಮ್ ರವಿ ಅಣ್ಣ ನೋಡಿದಾಗ ಅಣ್ಣ ನಾನು ನೀವು ಅಷ್ಟು ಚೆನ್ನಾಗಿ ಅದ್ಭುತವಾಗಿ ಸ್ಕ್ರೀನ್ ಮೇಲೆ ಕಾಣಿಸಿ ಆ ಫೈಟ್ ಎಲ್ಲ ನೋಡಿದಾಗ ತುಂಬಾ ಖುಷಿ ಆಯ್ತು ಇದು ಡೆಡ್ಲಿ ಅಂದ್ರೆ ಇದು ಮೇ ಬಿ ಮಾಸ್ ಫುಲ್ ಮಾಸ್ ಅನ್ಸುತ್ತೆ ಹೆಸರೇ ತರ ತುಂಬಾ ಚೆನ್ನಾಗಿ ಬರುತ್ತೆ ಅನ್ನೋ ನಂಬಿಕೆ ನನಗಿದೆ ಪ್ರೊಡ್ಯೂಸರ್ ನಾಲ್ಕು ಜನ ಒಳ್ಳೇದಾಗ್ಲಿ ಈ ಸಿನಿಮಾ ತಂಡ ಒಳ್ಳೇದಾಗ್ಲಿ ಜೊತೆಗೆ ನಮ್ಮ ರವೀಣ್ ಹೋಗಿ ಒಳ್ಳೇದಾಗ್ಲಿ ಆದಷ್ಟು ಬೇಗ ವರ್ಷಕ್ಕೆ ಎರಡ ಸಿನಿಮಾ ನೋಡತಾರು ಥ್ಯಾಂಕ್ ಯು ಕರ್ನಾಟಕ ಜನತೆಗೆ ತುಂಬಾ ಧನ್ಯವಾದಗಳು ಹೇಳೋಕೆ ಇಷ್ಟಪಡ್ತೀನಿ ನನ್ನ ಕಿರಿಕ್ ಸಿನ್ಮಾ ಎರಡನೇ ವಾರ ಸಕ್ಸಸ್ಫುಲ್ ಕಾಣ್ತಾ ಇದೆ ಇದಕ್ಕೆ ಸಪೋರ್ಟ್ ಆಗಿರೋರು ನಮ್ಮ ಮಾಧ್ಯಮದವರು ನಮಗೆ ಸಪೋರ್ಟ್ ಆಗಿ ತುಂಬಾ ನಿಂತಿದ್ದಾರೆ ನಾನು ಅವ್ರಿಗೆ ಧನ್ಯವಾದಗಳು ಕೇಳಕ್ಕೆ ಇಷ್ಟಪಡ್ತೀನಿ ಮತ್ತೆ ಇದೇ ಮುಕ್ತಿನಾಗ ಫಿಲಿಮ್ಸ್ ಬ್ಯಾನರ್ನಲ್ಲಿ ಇದು ಎರಡನೇ ಚಿತ್ ಚಿತ್ರ ನಮ್ಮ ರಾಜೇಶ್ನೋರ್ ಇರ್ಬೋದು ನಮ್ಮ ರಾಜೇಶ್ ಇರ್ಬೋದು ಇನ್ನೊಬ್ರು ನಮ್ಮ ರಾಜೇಶ್ ಡೆವಲಪರ್ ಇರ್ಬೋದು ನಮ್ಮ ನನ್ನ ಬ್ರದರ್ ಹರೀಶ್ ಇರ್ಬೋದು ಎಲ್ಲರೂ ಒಗ್ಗೂಡಿ ಇನ್ನೊಂದು ಮತ್ತೆ ಒಂದು ಒಳ್ಳೆ ಸಿನಿಮಾ ಕೊಡೋಣ ಅಂತೇಳಿ ಎಲ್ಲರೂ ನನ್ನ ಬ್ಯಾನರ್ ಅಲ್ಲಿ ಮಾಡೋಕ್ಕೆ ಒಪ್ಕೊಂಡು ಈ ಪ್ರಾಜೆಕ್ಟ್ನ ಸಕ್ಸಸ್ಫುಲ್ ಮಾಡ್ಬೇಕಂತೇಳಿ ಇವತ್ತು ಟೈಟಲ್ ಲಾಂಚ್ ಮಾಡಿದ್ವಿ ನಮ್ಮ ನಮ್ಮ ಡಿ ಎಕ್ಸರ್ ಇರ್ಬೋದು ನಮ್ಮ ರಾಜೇಶ್ ಅವರು ಮುಂದೆ ನಿಂತು ಇದೆಲ್ಲ ಪ್ರೊಡ್ಯೂಸರ್ ಆಗಿ ಅವರು ಸಾಥ್ ಕೊಡ್ತಾ ಇದ್ದಾರೆ ನಮ್ಮ ಹರೀಶ್ ಶೆಟ್ಟಿ ಅವರು ಪ್ರೊಡ್ಯೂಸರ್ ಆಗಿ ಮತ್ತೆ ಈ ಸಿನಿಮಾಗೆ ಅವರು ಕೂಡ ಸಾಥ್ ಕೊಡ್ತಾ ಇದ್ದಾರೆ ನಮ್ಮ ಡಿ ಎಕ್ಸ್ ಅವರು ಕೋ ಪ್ರೊಡ್ಯೂಸರ್ ಆಗಿದ್ದಾರೆ ನಮ್ಮ ರಾಜೇಶ್ ದೇವಲಪ್ಪರ್ ಅವರು ಕೋ ಪ್ರೊಡ್ಯೂಸರ್ ಆಗ್ತಾ ಇದ್ದಾರೆ ಇದು ಎಲ್ಲ ನಮ್ಮದು ಮುಂದೆ ಮುಂದೆ ಮುಂಚೆಯಿಂದನೂ ಒಂದು ತಂಡ ಇದು ಈ ತಂಡ ಇನ್ನೊಂದು ಇನ್ನಷ್ಟು ಬಲಿಷ್ಠವಾಗಿ ನಾವು ಮುಂದೆ ಹೋಗ್ಬೇಕಂತ ಇದೀವಿ ತಾವು ಮಾಧ್ಯಮದವರು ನಮಗೆ ಸಪೋರ್ಟ್ ಮಾಡ್ತಾನೆ ಬಂದಿದ್ದೀರಾ ದಯವಿಟ್ಟು ಇನ್ನು ಮುಂದೆನೂ ಸಪೋರ್ಟ್ ಮಾಡಿ ಥ್ಯಾಂಕ್ ಯು ಹೇಳಿ ಕರ್ನಾಟಕ ಜನತೆ ನಮಸ್ಕಾರ ಇದೇ ಮುಂಚೆ ಒಂದು ಕಿರಿಕ್ ಅಂತ ಸಿನಿಮಾ ಮಾಡಿ ಅದ್ ಎರಡನೇ ವಾರ ರನ್ನಿಂಗ್ ಸಕ್ಸಸ್ಫುಲ್ ಕಾಣ್ತಾ ಇದೆ ಇದೇ ರೀತಿ ತಿರ್ಗಾ ಇನ್ನೊಂದು ಡೆಡ್ಲಿ ಅಂತ ಒಂದು ಸಿನಿಮಾ ಅನೌನ್ಸ್ ಮಾಡ್ತಾ ಇದ್ವಿ ಇದಕ್ಕೆ ಕಿರಿಕ್ ಎಷ್ಟು ಆಶೀರ್ವಾದ ಮಾಡಿದ್ರಿ ಕರ್ನಾಟಕ ಜನ ಅದೇ ರೀತಿ ಸಿನಿಮಾಗೂ ಆಶೀರ್ವಾದ ಮಾಡ್ಬೇಕು ಅಂತ ಕೇಳ್ಕೊತೀನಿ ಎಲ್ಲಾರು ನಮಸ್ಕಾರ ನಮಸ್ಕಾರ ಮುಕ್ತಿನಾಗ ಟೀಮ್ ನಾವು ಮುಕ್ತಿನಾಗದಿಂದ ಮೊದಲನೇ ಫಿಲಮ್ ನ ಕರ್ನಾಟಕ ಜನತೆಗಳು ಬಹಳ ಯಶಸ್ವಿಯಾಗಿ ಆಶೀರ್ವಾದ ಮಾಡಿ ಹರಿಸಿದಿರಿ ನಾಯಕ ನಟನ ಮತ್ತು ಮುಕ್ತಿನಾಗ ನಾಗ ಟೀಮ್ನ ಅದೇ ರೀತಿ ಧೈರ್ಯ ಮಾಡಿ ಎರಡನೇ ಫಿಲಮ್ನ ಇವಾಗ ಪೂಜೆ ಮಾಡಿದ್ದೀವಿ ಇವತ್ತು ಯಶಸ್ವಿಗೊಳಿಸಬೇಕಾಗಿ ಹೃದಯಪೂರ್ವಕ ಧನ್ಯವಾದಗಳು ನಮಸ್ಕಾರ ನಾನು ದೀಪ ಗೌಡ ಅಂತ ಹೇಳಿ ಸೊ ಮೊದಲನೇ ಫಿಲಮ್ ಏನು ನೀವು ಕಿರಿಕ್ನ ನೋಡಿ ಅದೇ ಆಶೀರ್ವಾದ ಮಾಡಿದ್ರೆ ಕನ್ನಡ ಜನತೆ ಎರಡನೇ ಫಿಲಮ್ಗೂ ಸ್ಫೂರ್ತಿ ನಾವು ಮಾಡಲಿಕ್ಕೆ ನಮ್ಮ ರುದ್ರಶ ರಾಜೇಶ್ ಅವರು ಏನಕ್ಕೆ ಅಂತ ಅಂತ ಅಂದರೆ ನಾವು ಮಂಡ್ಯ ಪ್ರೆಸ್ ಮೀಟ್ಗೆ ಹೋದಾಗ ಹಿರಿಯ ಒಬ್ಬರು ಒಂದು ಮಾತು ಹೇಳಿದ್ರು ನಾಗರಾಜ್ ಅವರು ಅಂತ ಹೇಳಿ ಜನಗಳನ್ನ ನೀವು ಥಿಯೇಟರ್ ಕರ್ಸೋದ್ರ ಒಂದು ಫಿಲಂ ಮಾಡಿ ಯಾಕೆ ಜನಗಳು ಬರ್ತಾ ಇಲ್ಲ ಅಂತ ಅಂದ್ಬಿಟ್ಟು ನಮ್ಗೊಂದು ಕ್ವಶನ್ ಮಾಡಿದ್ರು ಅದಕ್ಕೆ ನಾವೊಂದು ನೀವು ಉರ್ದಿಂಸದಿಂದ ಜನಗಳು ಬರ್ತಾರೆ ಅಂತ ಅಂದ್ ಇಲ್ಲ ನಮ್ದಲ್ಲ ನೀವು ಕಲರ್ ಫಿಕ್ನ ಕರಿಬೇಕಾದ ನಿಮ್ ಧರ್ಮ ಆತರ ಒಂದು ಮೂವಿ ಮಾಡಿ ಅಂತ ಹೇಳಿದಾಗ ನಮ್ಮ ರಾಜೇಶಣ್ಣ ಅವರು ಒಂದು ರಾ ಫಿಲಮ್ ಥರನೇ ಮಾಡಬೇಕು ಅಂತ ಹೇಳಿ ಒಂದು ಪ್ಲಾನ್ ಮಾಡ್ಕೊಂಡು ನಮ್ಮ ತಂಡಕ್ಕೆ ಬಂದು ಡಿಸ್ಕಶನ್ ಮಾಡಿ ಇಲ್ಲ ಮಾಡಿದ್ಮೇಲೆ ಇನ್ಮೇಲೆ ಅದೇ ಥರ ಮಾಡೋಣ ಪತ್ರಕರ್ತರು ನಮ್ಗೆ ಒಂದು ಒಳ್ಳೆ ಇಂಟೆನ್ಷನ್ ಕೊಟ್ಟಿದ್ದಾರೆ ಒಂದು ಉದ್ದೇಶ ಹೇಳಿದ್ದಾರೆ ಅದ್ರ ಪ್ರಕಾರವಾಗಿ ಇನ್ಮೇಲೆ ಜನಗಳನ್ನ ಅಂತ ಮೂವಿನೇ ಮಾಡೋಣ ಜನಗಳನ್ನ ಮೆಚ್ಚುವಂಥ ಮೂವಿ ಮಾಡೋಣ ಅಂತ ಹೇಳಿ ನಮಗೆ ಪ್ರೋತ್ಸಾಹ ನೀಡಿದ್ದು ನಿಮ್ಮ ಮಾಧ್ಯಮದ ಅವರಿಗೆ ತುಂಬ ಧನ್ಯವಾದ ಹೇಳ್ತೀನಿ ಸೊ ಅದೇ ರೀತಿಯಾಗಿ ಎರಡೇ ಮೂವಿನ ಲಾಂಚ್ ಮಾಡ್ತಾ ಇದೀವಿ ನಿಮ್ಮ ಆಶೀರ್ವಾದ ಕರಳದಿಂದ ಆಶೀರ್ವಾದ ಸದನ ಮೇಲೆ ಇರಬೇಕು ನಾವು ಕೇಳ್ಕೊತೀನಿ ಥ್ಯಾಂಕ್ ಯು